ಎಲ್ಲಾ ಊರಾಗ ಒಂದು ಅಮೋಘ ಮಾರ್ಗ, ಇನ್ನೊಂದು ಮಾಳಿಂಗರಾಯನ ಮಾರ್ಗ ಕೂಡ್ಸಿದ್ರ ಇಲ್ಲಿ ಏನು ಜಗಳ ಹತ್ತಬಾರದು, ಸಂಪದಿಂದ ಜ್ಞಾನದ ಅಡಿಗೆಯನ್ನ ಮಾಡಿ ಉಣಿಸ್ಲ ತಿಳ್ಕೊಂಡು
ಇಲ್ಲಿ ಏನ್ ಮಾಡ್ಯಾರಿವ? ಹೌದು. ಅಣ್ಣ ತಂಗಿ ಮೇಳ ಕೂಡಿಸಿ
ಒಂದೇ ತಂದೆ ತಾಯಿ ಮಕ್ಕಳನ್ನ ತಂದು ಇಲ್ಲಿ ಕೂಡಿಸ್ಯಾರ.
ಏ ಕುಡ್ಸ್ಯಾರಿವ ಕುಡ್ಸ್ಯಾರು.
ಎರಡೂ ಮಕ್ಕಳನ್ನ ಮ್ಯಾಲ ಆ ವೇದಿಕೆ ಮ್ಯಾಲ ಕುಣಿಸಿ ಹಾಡಾಕ್ ಹಚ್ಚಿ ಎಲ್ಲಾ ನನ್ನ ದೈವಂತವ್ ತಾಯಿ ತಂದೆನಂತವ್ರು ಬಹಳ ಚಂದ ಕೂತ ಹಾಡಿಕೆ ಕೇಳತ್ತೀರಿ.
ಹೌದಾ? ಏನ್ ಮಾಡ್ಯಾರಿವ? ಹೌದ್ ಹೌದು.
ಎರಡೂ ಮಕ್ಕಳ ಹಾಡಿಕೆ ಕೇಳಾಕ ಕೂಡಿರುವಂತ ಎಲ್ಲಾ ನನ್ನ ಅಣ್ಣನ ಬಳಗಕ್ಕೆ ಒಂದು ಸಲ ನಮಸ್ಕಾರ, ನನ್ನ ತಂದೆ ಬಳಗಕ್ಕೆ ಎರಡು ಸಲ ನಮಸ್ಕಾರ.
ಹೌದಿಪ್ಪ. ಹೌದಿಪ್ಪ ಹೌದು. ಹೌದಾ?
ಪಟಕ ಸುತ್ಕೊಂಡ್ ಕೂತಲ್ಲ ನಮ್ಮ ಕಾಕ ನೋಡ ಹೆಂಗ ಹರಿದು ಬರತ್ತಾನ ಕೂಡಿದ ಸಬದಾಗ.
ನೋಡ್ರಿ ಸಂಗೊಳ್ಳಿ ರಾಯಣ್ಣ ಕೂತಂಗಾಗ್ಯದ.
ಸಂಗೊಳ್ಳಿ ರಾಯಣ್ಣ ಕುತ್ತಂಗಾಗ್ಯದ. ನಮ್ಮ ಕಾಕಾಗೂ ಕೂಡ ನನ್ನ ಸಂಘದ ಪರವಾಗಿ 5 ಸಲ ನಮಸ್ಕಾರ.
ಹೌದಪ್ಪ ಹೌದು.
ಇನ್ನು ಅಡ್ಡಾಡ್ಕೊತ ಹಾಡಿಕೆ ಕೇಳೋರ್ಗೆ 6 ಸಲ ನಮಸ್ಕಾರ, ನಿತ್ತ ಹಾಡಿಕೆ ಕೇಳೋರ್ಗೆ 7 ಸಲ ನಮಸ್ಕಾರ.
ಹೌದು ಹೌದು.
ಇನ್ನು ಮನ್ಯಾಗ ಮನ್ಕೊಂಡ್ ಹಾಡಿಕೆ ಕೇಳೋರ್ಗೆ 10 ಸಲ ನಮಸ್ಕಾರ.
ಏ ಅವ್ರಿಗೆ ನಮಸ್ಕಾರ ಲಗುಟ್ ಮಾಡ್ರಿ, ನಿಜಗನ ಕೇಳಿಸ್ತದ ಅವ್ರಿಗೆ.
ಇನ್ನು ನಮ್ಮ ಮೈಕ್ ಅಣ್ಣವ್ರಿಗೆ ಕೂಡ ನಮ್ಮ ಸಂಘದ ಪರವಾಗಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ಇನ್ನು ನನ್ನ ಕಳವಳ್ಳಿಯವ್ರು ಬಂದಾರ ನೋಡು ವಸನ್ನ, ಅಲ್ಲಿ ನೋಡು.
ಸಲ್ಲಿಸುತ್ತ ಬಂದಾರನ್ರಿ? ಏ ಭಾಳ ಮಂದಿ ಇತ್ತು ಮುದುಕ್ಯ.
ಎಲ್ಲಾ ನನ್ನ ತಾಯಿ ಬಳಗಕ್ಕ ಮುತ್ತೂರು ಸಂಘದ ನಿಮ್ಮ ಮಗಳ ಪರವಾಗಿ ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ.
ಹೌದು. ಅಕ್ಕ ಅವ್ರ
ಇದು ನನ್ನ ತಾಯಿ ಬಳಗದ ಗತ್ತಂದ್ರ.
ಹ್ಞೂ ಟಾಳಿ ಬರ್ಸಂತೆ, ತಾಯಿ ಬಳಗ ಟಾಳಿ ಬರ್ಸಂತೆ ನಿಮ್ಗೆ ಹುರುಪ್ ಹೆಚ್ಚಾಯ್ತೇನೋ.
ಹೌದು ಮತ್ತ ಏನತ್ತ
ಇಲ್ಲಿ ನಿಮ್ಗೊಂದು ಮಾತು ಹೇಳ್ತೀನಿ ನಾನು. ಇಲ್ಲಿ ನನ್ನ ತಂದೆ ಬಳಗಕ್ಕ ಭೇದ ಭಾವ ಮಾಡ್ರಿ ನೀವು.
ಹೆಂಗ?
ಒಂದು ಮಾತು ಕೇಳ್ತೀನಿ ನಿಮಗ.
ಏನು?
ಇಲ್ಲಿ ಕುತ್ತಂತ ನನ್ನ ತಣ್ಣನ ಬಳಗಕ್ಕೆ ಒಂದ್ಸಲ ನಮಸ್ಕಾರ ಮಾಡ್ರಿ, ನನ್ನ ತಂದೆ ಬಳಗಕ್ಕೆ 2 ಸಲ ನಮಸ್ಕಾರ ಮಾಡಿ, ಮನ್ಯಾಗ ಮಾಡ್ಕೊಂಡವ್ರಿಗೆ 10 ಸಲ ನಮಸ್ಕಾರ ಮಾಡ್ರಿ.
ಹೌದು. ನಿನಗೇನಾಗ್ಯದ?
ಇದ್ರಾಗ ಈ ಮಣ್ಣು ತಿನ್ನು ಕಂಪ್ನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿವಾ? ಬೇಕಲ್ಲ ಅದು.
ಏನಂದಿ?
ಹ್ಞೂ ನಮ್ಮದಕ್ಕೆ ಕೇಳ್ರಿ.
ಏ ನೀ ಹೆಸರಿಟ್ಟು ಮಾತಾಡು.
ಕೇಳ್ದೆ. ಹೌದು.
ಮಣ್ಣು ತಿನ್ನೋ ಕಂಪನಿ ಅಂದ್ರ ಹಂಗ ಬಿಡಂಗಿಲ್ಲ ನಿನಗ, ಕಲ್ಲು ಒಗದ ಕಳಿಸ್ತಾರ ಅವ್ರು.
ಯಾಕ್ರಿವಾ
ಅವ್ರಿಗೆ ಯಾಕೆ ಮಣ್ಣು ತಿನ್ನೋ ಕಂಪನಿ ಐತಿವ?
ನನ್ನ ತಾಯಿ ಬಳಗಕ್ಕೆ ಯಾಕೆ ಮಣ್ಣು ತಿನ್ನೋ ಕಂಪ್ನಿ ಅಂತನ ಕೇಳ್ರಿ.
ಯಾಕ?
ಈ ಮುದುಕ್ಯಾನ ನನ್ನ ಹಡಿಬೇಕಾದ್ರೆ ಮಣ್ಣ ತಿಂದ ಹಡ್ದಾರ ಅವರು. ಕೇಳ್ರಿ ಅವ್ರಿಗೆ ಹಾನಿ ಮಾಡಿಸಿ ಮತ್ತ.
ಹೌದವ? ಯಾವ ಕರೆನ ಇಲ್ಲತ್ತೋ?
ಏ ಅವ್ರು ಹ್ಞೂ ಅನ್ನತ್ತಾರ, ನಿಮ್ಗೆ ಕೇಳಿಸ್ವಲ್ತದು.
ನಿನಗೆ ಹೆಂಗ ಗೊತ್ತದ? ನಾ ನೀ ಹೊಟ್ಟೆಗಿದ್ದಿಲ್ಲ.
ಅಕ್ಕಾರ ನೀವೇನು ಶಾಣೆ ಆದ್ರಿ ಏನು ಹುಚ್ಚದ್ರಿ ಅತನ್ನ?
ಯಾಕ?
ನಮ್ನ ಇಬ್ಬರನ್ನು ನೋಡ್ರಿ ಗುರ್ತಾಗಲ್ಲನ್ರಿ.
ಹೆಂಗ?
ನಾವ್ ಎಷ್ಟು ಕೆಂಪು ಹುಟ್ಟಿವ್ ನೋಡ್ರಿ.
ಹೇ ನೋಡು, ನೀ ಕರಗ್ ಹುಟ್ಟಿ ಅಂತೇಳಿ ನಮ್ಮ ಅವ್ವನ ಮೇಲೆ ಸಿಟ್ಟು ಮಾಡ್ಕೋಬೇಡ.
ಹೌದು ಹೌದಾ?
ಅದು ನಿನ್ನ ಹನಿ ಬಾರ ಏನು ಮಾಡಕ್ ಬರಂಗಿಲ್ಲ.
ಇಲ್ಲಿ ಬರಾಬರಿ ಅದಲ್ರಿ.
ನನ್ನ ತಾಯಿ ಬಳಗಕ್ಕೆ ಮಣ್ಣು ತಿನ್ನೋ ಕಂಪನಿ ಅಂದೆ ಅಂದ್ರೆ ನಿನ್ನ ಸುಮ್ಮ ಬಿಡಂಗಿಲ್ಲ.
ಯಾಕ್ರಿವಾ?
ಯಾಕೆ ನನ್ನ ತಾಯಿ ಬಳಗಕ್ಕೆ ಕೋಟಿ ಕೋಟಿ ನಮಸ್ಕಾರ ಹೇಳ್ಬೇಕಾಗ್ಯದ?
ಯಾಕೆ ಹೇಳ್ಬೇಕಾಗ್ಯದ್ರಿವಾ?
ಈಗ ಕೆಟ್ಟ ಕಲಿಯುಗದೊಳಗ ಹೆಣ್ಮಕ್ಳು ಹೊರಗೆ ಬರಲ್ಲಂತ ಕಾಲಮಾನ ಇದ್ರೂ ಕೂಡ ಈ ಅಡವಿ ಬಸ್ತಿಯೊಳಗ ಈ ಎರಡೂ ಮಕ್ಕಳ ಹಾಡಿಕೆ ಕೇಳಬೇಕನ್ನೋ ಪ್ರೇಮದಿಂದ ಎಷ್ಟೋ ನೂರಾರು ಕಿಲೋಮೀಟರ್ದಿಂದ ಸುತ್ತಮುತ್ತ ಮನಿಯೆಲ್ಲ ಬಿಟ್ಟು ಇವತ್ತು ಭಗವಂತನ ಸೇವಾ ಮಾಡ್ಬೇಕಂತ ಹೇಳಿ ನಮ್ಮ ಹಾಡಿಕೆ ಕೇಳಾಕ ಕೂತಾರ.
ಹೌದು. ಇದ್ರು ಸಹಿತ ಏನ್ ಮಾಡ್ಯಾರಿವ? ಹೌದು. ಹಾ ಹಾ ಬಿಟ್ಟು ಏನ್ ಮಾಡ್ಯಾರಿವ? ಮುದುಕ್ಯ ಅವ್ವನ ಬಳಗದವ್ರು ಹಾಡ್ಕಿ ಕೇಳಾಕ ಬಂದಾರ ಇವ್ರು ತಿಳ್ಕೊಂಡಾರ.
ಮತ್ತ ಹಾಡ್ಕಿ ಕೇಳಕ್ ಬಂದಾರ ಅವರು.
ನಿಮ್ಗೊಂದು ಮಾತು ಕೇಳ್ತೀನಿ ನಾನು.
ಏನಂತ?
ನಿನ್ನ ತಾಯಿ ಬಳಗದವ್ರು ಎಲ್ಲ ಹಾಡ್ಕಿ ಕೇಳಾಕ ಬಂದಾರ ಸಹಜವಾಗಿ ಹೇಳತ್ತಾರ್ರಿ.
ಹೌದು ಮತ್ತ.
ಕೇಳ್ರಿ ಅವ್ರಿಗೆ, ನೋನು ಹಾಡ್ಕಿ ಕೇಳಾಕ ಬಂದಾರನ.
ಮತ್ತೆ ಎದಕ್ ಬಂದಾರ?
ಅವ್ರು ಎದಕ್ ಬಂದಾರ ನಿಮ್ಗೆ ಅದು ಕೂಣಿಲ್ರಿ.
ಎದಕ್ ಬಂದಾರ?
ಈ ಮದ್ದಿನ ಬಿಸಿಲಾಗ ಯಾವ ಧಾರಾವಾಹಿ ಹತ್ತಾಲಕ್ ಬಂದಾರ ಅವರು. ಧಾರಾವಾಹಿ ಹತ್ತಿರ ಒಬ್ರ ಬರೋರು ಮುದುಕಿಯ.
ಏ ಹಂಗಿಲ್ಲ, ಯಾಕಂದ್ರೆ ಇವತ್ತ ನಾವು ನೀವು ಕೂಡಿ ಕಾಶಿಲಿಂಗನ ಸೇವಾ ಮಾಡ್ಬೇಕಾಗ್ಯದ.
ಹೌದು ಹೌದಿವ, ಹೌದು.
ಅದಕ್ಕೆ ನನ್ನ ತಾಯಿ ಬಳಗ ಹೆಂಗಪ್ಪ ಅಂತ ಕೇಳಿದ್ರ, ಒಂದು ಮನಿ ಸಂಸ್ಕಾರ ಆಗ್ಲಿ, ಒಂದು ಊರಿನ ಸಂಸ್ಕೃತಿ ಆಗ್ಲಿ,
ಹೆಂಗ್ರಿವಾ? ಅದು ಯಾರು ನೋಡ್ರಿ ಗುರ್ತಕ್ಕದ್ರಿಪ್ಪ?
ಆ ಊರೊಳಗಿರುವಂತ ಹೆಣ್ಮಕ್ಳು ನೋಡಿದ್ರ ಅರ್ಥ ಆಕ್ಕದ ಬಸನ್ನ.
ಅಕ್ಕದ್ರಿವ, ಅಕ್ಕದ.
ನಮ್ಮ ಕಡೆ ಎಲ್ಲ ಸಂಸ್ಕಾರ ಪದ್ಧತಿ ಎಲ್ಲ ಕಡಿಮೆ ಆಕೋತ ಬಂದಾವ.
ಹೌದ್ರಿಪ್ಪ.
ಆದ್ರೆ ಈ ತೇರದಾಳ ಗ್ರಾಮದೊಳಗ ಇನ್ನ ಹೆಣ್ಮಕ್ಳ ಪದ್ಧತಿ ಸಂಸ್ಕೃತಿ ಉಳ್ದದ.
ಹೆಂಗ್ರಿವ ಅದು?
ಹೆಂಗ್ ಉಳ್ದದ?
ಹೆಂಗ್ರಿಪ್ಪ?
ನನ್ನ ತಾಯಿ ಬಳಗ ಎಲ್ಲಾರನು ಒಂದ್ಸಲ ಕಡೆ ತಿರುಗಿ ನೋಡು ಬಸನ್ನ, ಎದ್ದು ನಿಂತ ಕೈ ಮುಗಿಬೇಕು ಅಂತ ಸಂಸ್ಕಾರದ.
ಹಾ ಹಾ ಐತಿವ ಐತಿ.
ಹೆಂಗ ಎದ್ದು ನಿಂತ ಕೈ ಮುಗಿಬೇಕು ಅನ್ಸತ್ತದ?
ಹೆಂಗ್ರಿವ?
ಹೆಂಗ ಕೂತ್ ಹಾಡಿಕೆ ಕೇಳತ್ತಾರ?
ಹೆಂಗ್ರಿಪ್ಪ?
ತಲೆ ತುಂಬ ಶರಗ ಹಚ್ಕೊಂಡು, ಹಣಿ ತುಂಬ ಕುಂಕುಮ ಹಚ್ಕೊಂಡು, ತಲೆ ತುಂಬ ಹೂವ ಮುಡ್ಕೊಂಡು, ಕೈ ತುಂಬ ಹಸಿರು ಬಳಿ ಹಾಕೊಂಡು ಹೆಂಗ ಕೂತ ಹಾಡಿಕೆ ಕೇಳತ್ತಾರಪ್ಪ ಅಂತ ಕೇಳಿದ್ರ, ಸಾಕ್ಷಾತ್ ಚಿಂಚಲಿ ಮಾಯಕ್ಕ ಬಂದು ನಮ್ಮ ಎದುರಿಗೆ ಕುಂತಂಗಾಗ್ಯದ.
ಹಚ್ಕೊಂಡು, ಹೌದು, ಮುಡ್ಕೊಂಡು, ಹಾಕೊಂಡು ಹೆಂಗ್ರಿವ?
ಸಾಕ್ಷಾತ್ ಚಿಂಚಲಿ ಮಾಯಕ್ಕ ಬಂದು ಎದುರಿಗೆ ಕುಂತಂಗಾಗ್ಯದ. ಯವ್ವ ನೀ ಮಾತಾಡಬೇಡ.
ಹೌದು, ಸಾಕ್ಷಾತ್ ಚಿಂಚಲಿ ಮಾಯಂ ಚಸ್ಮಾ ಹಾಕೊಂಡ ಕೂತಿರ್ಬೇಕ್ರಿ. ಅಂದ್ರೆ ದೇವ್ರಿಗೆ ಕಣ್ಣು ಬಂದಂಗ ಆಯ್ತು.
ಹೇ ಯವ್ವ ನೀ ಚಸ್ಮಾ ತೆಗಿ.
ಹೌದು, ಯಾವ ತೆಗಿಬೇಡ ನೀ, ನಾವು ಕಾಣಲ್ಲ ಮತ್ತ.
ಏ ನೀ ಬಡಸ್ಕೊಂಡು ನನ್ನ ಬಡಿಸಿ.
ಯಾವ್ದ್ರಿಪ್ಪ? ಹೌದು
ಹಂಗೇನಿಲ್ಲ, ನಿಮ್ಮ ಮನಿ ಮಕ್ಕಳಾಗಿ ಮಾತಾಡ್ತೀವಿ.
ಹೌದಾ?
ಯಾವತ್ತು ಹಿಂಗ ನಗನಗತಾ ಇರ್ರಿ.
ಹಾ ಹಾ
ಆ ಕಾಶಿಲಿಂಗ ಮುತ್ಯ ನಿಮ್ಮ ಮನಿ ಒಳಗ ನಿಮ್ಮ ಗಂಡ್ರು, ನಿಮ್ಮ ಮಕ್ಕಳು, ಹೆಂಡ್ರು, ನಿಮ್ಮ ಅತ್ತಿ ಮಾವ, ನಿಮ್ಮ ಸಂಸಾರ ವರ್ಷ ಪೂರ್ತಿನೂ ನಗನಗತಾ ಇಡುವಂಗ ನನ್ನ ಕಾಶಿಲಿಂಗ ಆಶೀರ್ವಾದ ಮಾಡ್ಲತ್ತೆ ಒಂದು ಮಾತಿಟ್ಟುಕೊಂಡು ಹೆಸರು ಅಲ್ಲಿ ಹೇಳ್ರಿ.
ಹೌದು ಹೌದಾ ಇಟ್ಟುಕೊಂಡು
ಹಾ ಹೆಸರು ಹೇಳ್ರಿ.
ಸದಾಶಿವ ಸಿದ್ದಪ್ಪ ಡಂಗಿ.
ಯಾವ ಆತ್ಮೀಯ ಸಹೋದರರು ಸದಾಶಿವನ ಸಿದ್ದಪ್ಪನ ಡಾಂಗೆ ಇವರಾದ್ರೂ ಕೂಡ ನಮ್ಮ ಕಲ್ಯಾಣ ಕಂಡ 51 ರೂಪಾಯಿ ಕೊಟ್ಟಿರ್ತಾರ.
ಹೌದಾ ಹೌದಾ
ಅವ್ರಿಗೆ ಆದ್ರೂ ಕೂಡ ಮುತ್ಯ ಕಾಶಿಲಿಂಗ ಬಬಲಾದಿ ಸದಾಶಿವ ಮುತ್ಯ ಇನ್ನಷ್ಟ ಆಯಸ್ಸ, ಆರೋಗ್ಯ, ಸುಖ, ಸಂಪತ್ತ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಮ್ಯಾಂತ ರೂಪಾಯಿ ಬೇಡಿಕಿರುವುದು.
ಹೌದಾ? ಮುಂದಿನ ಸಂಧಿಗೆ ನನಗಟ್ಟು ಹಾಕಲೆ ತಿಳ್ಕೊಂಡು ಸದಾಶಿವ ಅವ್ರಿಗೆ.
ಏನದು?